ಓ, ಇವ ಲೈವಲ್ಲಿ ಬಂದಾನ, ಹೊಸ ಫೋನ್ ತಗೊಂಡಾನ, ಒಂದ್ ಮಾತು ಹೇಳಿದ.
ನನ್ನ ತಮ್ಮ ಮೂರು ಚಪಾತಿ ತಿಂದು ಅನ್ನ ಊಟ ಮಾಡಿ ಮೊಸರು ಖಾರ ತಿನ್ನಕ್ಕೆ ರೆಡಿ ಆಗ್ತಾ ಇದ್ದಾನೆ. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮುಖ ಮುಚ್ಕೊಂಡಿದ್ದಾನೆ. ಎಲ್ಲರಿಗೂ ನಮಸ್ಕಾರ. ಇದೇನು ಈ ಮಳೆಲಿ ಎಲ್ಲಿಗೂ ಹೋಗ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ? ಖಂಡಿತವಾಗಿ ಹೌದು, ಇವತ್ತು ನಾನು ನಮ್ಮ ಮನೆಗೆ ಹೋಗ್ತಾ ಇದ್ದೆ, ನನ್ನ ಸ್ವಂತ ಊರಿಗೆ. ಊರಿಗೆ ಹೋಗೋದು ಅಂದರೆ ಏನೋ ಒಂಥರ ಆನಂದ ಉಲ್ಲಾಸ ಎರಡೂ ಕೂಡ. ಆದರೆ ಮಳೆ ನಾನು ಹೋಗೋ ಸಮಯದಲ್ಲಿ ಸ್ವಲ್ಪ ತಗ್ಗಿತ್ತು. ಹಾಗೆ ರಸ್ತೆಯಲ್ಲಿ ಹೋಗುವಾಗ ಈ ಒಂದು ದೃಶ್ಯ ಕಂಡು ಬಂತು. ಇದು ದೂರದಿಂದ ಇಬ್ಬರು ವ್ಯಕ್ತಿಗಳಿದ್ದಾರೆ ಅಂತ ಕಾಣೋದಕ್ಕೆ ಸಿಕ್ತು. ಆದರೆ ಅದು ಜರ್ಕಿಯ ವಿನ್ಯಾಸ ಹೊರತು ಇಬ್ಬರು ವ್ಯಕ್ತಿಗಳಲ್ಲ. ಈ ಒಂದು ಕಾಡು ಪ್ರದೇಶವನ್ನು ದಾಟಿ ನಾಡಿನ ಕಡೆಗೆ ಬಂದಾಗ ಈ ಒಂದು ದೃಶ್ಯ ಕಂಡು ಬಂತು. ಹಳ್ಳಿಯಲ್ಲಿ ಇದನ್ನೆಲ್ಲ ತುಂಬ ಕಳ್ಕೊಳ್ತಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇತ್ತು. ಅದಾಗಿದೆ ನಂತರ ಅಲ್ಲಿಂದ ಮುಂದಕ್ಕೆ ಬಂದು ಇಡೀ ಫುಲ್ಲು ಜೋಳ ಮತ್ತು ಹೊಗೆ ಸೊಪ್ಪು ಕಾಣಲಿಕ್ಕೆ ಸಿಕ್ತು. ಈ ಭಾಗದ ರೈತಾಪಿ ಜನರು ಬಹಳಷ್ಟು ಜೋಳವನ್ನು ಮತ್ತು ಹೊಗೆ ಸೊಪ್ಪನ್ನು ಬೆಳೀತಾರೆ. ಜೋಳದಿಂದ ಅಧಿಕ ಲಾಭ ಕೂಡ ಇತ್ತೀಚೆಗೆ ಇದೆ. ಅದಾಗಿದೆ ನಂತರ ಮುಂದೆ ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಾಣಲಿಕ್ಕೆ ಸಿಗುತ್ತೆ. ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಯಾವ ಊರಿನ ಮುಂದೆ ಇದೆ ಮತ್ತು ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಈ ಊರವರಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದೇವಸ್ಥಾನದ ಮುಂದೆ ಈ ಒಂದು ಹೊಳೆ ಕಾಣೋದಕ್ಕೆ ಸಿಗುತ್ತೆ. ಅಲ್ಲಿಂದ ಮುಂದೆ ಬಂದ ನಾನು ಈ ಒಂದು ಮಕ್ಕಳ ಸೈನ್ಯ ಕಾಣೋದಕ್ಕೆ ಸಿಕ್ತು. ಅಲ್ಲೊಂದು ಹುಡುಗಿ ನಮ್ಮನ್ನ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲು. ಅದನ್ನು ಕೇಳಿ ನನಗೂ ಸ್ವಲ್ಪ ಖುಷಿ ಆಯಿತು. ಹಾಗೆ ಈ ಒಂದು ರಸ್ತೆ ಮಾರ್ಗವಾಗಿ ಬಂದೆ. ಇದು ಟಿಬೆಟ್ ಕ್ಯಾಂಪ್ ಅಂತ ಕರೀತಾರೆ. ಇವರು ಭಾರತದಲ್ಲಿ ಕೆಲವೊಂದು ಜಾಗಗಳಲ್ಲಿ ಇವರು ವಾಸ ಮಾಡೋದಕ್ಕೆ ಭಾರತ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಅದೇ ರೀತಿ ಇವರು ಈ ಒಂದು ಜಾಗದಲ್ಲಿಯೂ ಕೂಡ ವಾಸವಾಗಿದ್ದಾರೆ. ಇದನ್ನು ಯಾಕೆ ಇಷ್ಟೊಂದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ನೋಡಬಹುದು. ಯಾಕೆ ಅಂತಂದರೆ ಅಲ್ಲಿರ್ತಕ್ಕಂತಹ ಶಿಸ್ತು ಮತ್ತು ಅಲ್ಲಿರ್ತಕ್ಕಂತಹ ಶುದ್ಧತೆ ಬಹಳ ನಮ್ಮೆಲ್ಲರ ಕಣ್ಮನ ಮನಸ್ಸು ಸೋಲುವಂತೆ ಮಾಡುತ್ತೆ. ನೋಡಿ, ನಿಮಗೆ ಒಂದೇ ಒಂದು ಪ್ಲಾಸ್ಟಿಕ್ ಕೂಡ ಕಾಣೋದಕ್ಕೆ ಸಿಗೋದಿಲ್ಲ. ಅವರ ಮನೆಯಲ್ಲಿ ಆಗಲಿ, ಅವರ ಮನೆ ಮುಂದೆ ಇರ್ತಕ್ಕಂಥ ಜಾಗವಾಗಲಿ, ರಸ್ತೆಯ ಬದಿಯಲ್ಲಾಗಲಿ ಒಂದೇ ಒಂದು ಪ್ಲಾಸ್ಟಿಕ್ ಕೂಡ ನನಗೆ ಕಾಣೋದಕ್ಕೆ ಸಿಕ್ಕಲಿಲ್ಲ. ಹಾಗಾಗಿ ಇದನ್ನು ನಿಮಗೆ ಇಷ್ಟೊಂದು ಉದ್ದನೆಯ ಚಿತ್ರೀಕರಣ ಮಾಡಿ ತೋರಿಸಿದ್ದೇನೆ. ಅದನ್ನೆಲ್ಲ ಮುಗಿಸಿ ನಾನು ನಮ್ಮ ಊರಿಗೆ ಬರುವಂತಹ ಸಮಯ ಆಯಿತು. ಅದೇ ಸಮಯದಲ್ಲಿ ಒಬ್ಬ ಅಜ್ಜಿ ಅಲ್ಲಿ ಇದ್ದರು. ಅವರು ಕೂಡ ಈ ಚಿತ್ರೀಕರಣವನ್ನು ಗಮನಿಸ್ತಾ ಇದ್ರು. ಯಾರೋ ಏನೋ ಮಾಡ್ಕೊಂಡು ಹೋಗ್ತಾ ಇದ್ದಾನಲ್ಲಪ್ಪ ಅಂತ ಅಂದ್ಕೊಂಡಿರಬಹುದು. ಖಂಡಿತವಾಗಿಯೂ ಹೌದು. ಅದಾಗಿದೆ ಮುಂದೆ ಬಂದು ಇದು ಆ ಒಂದು ಟಿಬೇಟಿಯನ್ನರ ಮಕ್ಕಳ ಶಾಲೆ. ಇದು ನಮ್ಮ ಊರು. ಈ ನಮ್ಮೂರಿನಲ್ಲಿ ರಸ್ತೆ ದುರಸ್ತೀಕರಣ ಆಗಿತ್ತು. ಈಗ ಅದರ ರಿಪೇರಿ ನಡೆದು ಇನ್ನೇನು ಸ್ವಲ್ಪ ದಿನದಲ್ಲಿ ಟಾರ್ ಹಾಕ್ತಾರೆ. ಮಳೆ ಇದ್ದಿದ್ದರಿಂದ ಸ್ವಲ್ಪ ಕೆಲಸವನ್ನು ನಿಲ್ಲಿಸಿದ್ದಾರೆ. ಅಲ್ಲಿಂದ ನನ್ನ ಸ್ವಗೃಹಕ್ಕೆ ಹೋಗಿದ್ದೇ ತಡ ನನ್ನ ತಮ್ಮನ ದರ್ಶನ ಆಯಿತು. ಇದು ನಮ್ಮ ಮನೆಯ ಹೊರಾಂಗಣದ ನೋಟ.
ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಬಟ್ಟೆ ಹೊಲಿಯೋ ಕೆಲಸವನ್ನು ಮಾಡ್ತಾರೆ, ಟೈಲರ್ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇದು ನಮ್ಮ ಮನೆಯ ಲಕ್ಷ್ಮಿ. ನಮ್ಮನೆ ಒಳಗಡೆ ಹೋಗಿದ್ದೆ, ನನ್ನ ತಮ್ಮನನ್ನು ಸ್ವಾಗತಿಸಿ ನಂತರ ಯಾರ ಜೊತೆನೋ ಮಾತನಾಡ್ತಾ ಇದ್ದ. ಅಮ್ಮ ಒಳಗಿದ್ದಾರೆ ಹೋಗು ಅಂತ ತೋರಿಸ್ತಾ ಇದ್ದಾನೆ. ಅಮ್ಮ ನಾನು ಬರ್ತಿದ್ದೀನಿ ಅಂತ ಹೇಳಿ ಚಪಾತಿಯನ್ನು ಮಾಡಿ ಒಂದಷ್ಟು ಕೆಲವು ತರಕಾರಿಗಳನ್ನ ಸೇರಿಸಿ ಒಂದು ಪಲ್ಯವನ್ನು ಕೂಡ ಗೊಜ್ಜನ್ನು ಕೂಡ ಮಾಡಿದರು. ತುಂಬ ಅದ್ಭುತವಾಗಿತ್ತು. ಎಷ್ಟೇ ಆದರೂ ಎಲ್ಲೇ ಇದ್ದರೂ ಅಮ್ಮನ ಕೈ ರುಚಿ ಕೈ ರುಚಿನೇ ಅಲ್ವಾ, ಆ ರುಚಿ ಮುಂದೆ ಯಾವುದೂ ಇಲ್ಲ. ಎಲ್ಲ ತಿಂಡಿಯನ್ನೆಲ್ಲ ಮುಗಿಸಿ ನಮ್ಮ ಅತ್ತೆ ಮನೆಗೆ ಹೋದೆ. ಅಲ್ಲಿಯೂ ಹೋಗಿ ಹೋಗಿದ್ದೆ ಕೂಡ ನಮ್ಮ ಅಕ್ಕ ಕೂಡ ಒಂದು ವಿಶೇಷ ಸಿಹಿ ತಿಂಡಿಯನ್ನು ಮಾಡ್ತಾಯಿದ್ರು. ವಿಶೇಷ ಅಂತ ಏನಿಲ್ಲ, ಕೇಸರಿ ಬಾತ್. ಅವರು ಹೊಸ ಫೋನ್ ತೊಗೊಂಡು ನನಗೆ ಹೇಳಿಲ್ಲ ಅಂತ ಹೇಳ್ತಾಯಿದ್ರು. ಇದು ಅವರ ಮಗ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಓಡೋಗ್ತಾ ಇದ್ದ. ಅವ್ರು ಮಾಡ್ತಾ ಇದ್ದಂತಹ ಸಿಹಿ ಇದೆ ಕೇಸರಿ ಬಾತ್ ಅಂತ ಹೇಳಿ ಕೇಸರಿನೇ ಇಲ್ವಲ್ಲ ಅಂತ ಹೇಳಬೇಡಿ, ಮೈಸೂರು ಪಾಕಲ್ಲಿ ಮೈಸೂರು ಇರಲ್ವಲ್ಲ ಹಾಗೆ. ಎಲ್ಲರಿಗೂ ಧನ್ಯವಾದ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.